ರಾಜ್ಯ ಮಟ್ಟವನ್ನ ಪ್ರತಿನಿಧಿಸಿದಂತಹ ವಿದ್ಯಾರ್ಥಿಗಳು ಗಿರಿಜಾ ಬಿ ಒಂಬತ್ತನೇ ತರಗತಿ, ತನುಜಾ ಎಂಎನ್ ಒಂಬತ್ತನೇ ತರಗತಿ, ಲೇಖನಾ ಎನ್ ಏಳನೇ ತರಗತಿ, ನಿತಿನ್ ಎನ್ಆರ್ ಏಳನೇ ತರಗತಿ, ಶಮಿತಾ ಗೌಡ ಏಳನೇ ತರಗತಿ, ಶಿಫಾ ಕೌಶಲ್ ಎರಡನೇ ತರಗತಿ, ಸೆಕೆಂಡ್ ಪಿಯುಸಿ. ಅದೇ ರೀತಿಯಾಗಿ ಪ್ರೇರಣ್ ಸಿಂಗ್ ದ್ವಿತೀಯ ಪಿಯುಸಿ ಹಾಗೂ ಪ್ರಣವ್ ಯು ಯೋಗದಲ್ಲಿ ರಾಜ್ಯ ಮಟ್ಟವನ್ನ ನಮ್ಮ ಸಂಸ್ಥೆಯನ್ನ ಪ್ರತಿನಿಧಿಸಿದ್ದಾರೆ.
ಏ ಮಗ ಇಸ್ಕೊಂಡು ಹೋಯ್ತು ನೀರು ಗೊಂಬೆ ತರ ನಿಂತ್ಕೊಂಡು.
ಸರ್ವೋದಯ ಸಂಸ್ಥೆಯಲ್ಲಿ ಕ್ರೀಡೆಗೂ ಎಷ್ಟು ಮಹತ್ವವನ್ನ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಮಕ್ಕಳ ಸಾಧನೆಯೇ.
Hi hello everyone, welcome my YouTube channel Chaitra vlog in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಇನ್ನೂ ಸಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ, ಕಮೆಂಟಲ್ಲಿ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಪ್ಲೀಸ್ ಯಾರು ಕೊನೆಯವರೆಗೂ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ. ಇಲ್ಲಿ ಒಂದು ವಿಶೇಷ ಇದೆ, ಕ್ಯೂರಿಯಾಸಿಟಿ ಇದೆ, ಏನು ಅಂತ ನಿಮಗೆ ಮುಂದೆ ತಿಳಿಸ್ತೀನಿ. ನಾವಿವತ್ತು ಒಂದು ಸ್ಕೂಲ್ ಡೇ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಯಾವುದಪ್ಪ ಸ್ಕೂಲ್ ಅಂದರೆ, ಇದು ನನ್ನ ಮಗಳು ಓದ್ತಿರೋ school, Sarvodaya English high school and P U college ಅಂತ ಹೇಳ್ಬಿಟ್ಟು. ಈ ಸ್ಕೂಲಲ್ಲಿ ಇವತ್ತು ಯೂನಿಯನ್ ಡೇ ಇದೆ. ನನ್ನ ಮಗಳು ಡ್ಯಾನ್ಸಿಗೆ ಸೇರಿದ್ದಾಳೆ ಇವತ್ತು. ಹಾಗಾಗಿ ನಾವಿವತ್ತು ಸ್ಕೂಲ್ ಹತ್ರ ಬಂದಿದ್ದೀವಿ. ಇನ್ನೊಂದು ವಿಶೇಷತೆ ಏನು ಅಂದರೆ, ಈ ಸ್ಕೂಲಲ್ಲಿ ರಮೇಶ್ ಸರ್ನ ಕರೆಸಿದ್ದಾರೆ, ಚಲನಚಿತ್ರ ನಟ ರಮೇಶ್ ಸರ್ನ ಕರೆಸ್ತಿದ್ದಾರೆ ಗೆಸ್ಟಾಗಿ. ಹಂಗಾಗಿ ನಮ್ಮ ಮಗಳು ಡ್ಯಾನ್ಸ್ ಮಾಡೋದು ಕ್ಯೂರಿಯಾಸಿಟಿ ನೋಡೋದು ಒಂದು ಕಡೆ ಆದರೆ, ರಮೇಶ್ ಸರ್ನ ನೋಡ್ತಿದ್ದೀವಿ ಅನ್ನೋದು ಇನ್ನೊಂದು ಕಡೆ ಖುಷಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಮಾಡಿದರು ನೋಡಿ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಅಂದರೆ ಸ್ವರ್ಗ ಒಂದು ಕ್ಷಣ ರಪ್ಪ ಅಂತ ಪಾಸಾಯಿತು, ಆ ಥರ ರೆಡಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ನನಗಂತೂ ನೋಡಿ ಇದನ್ನು ತುಂಬ ಖುಷಿಯಾಯಿತು. ಬಟ್ ನಾವು ಬರೋದ್ರೊಳಗಡೆ ಸೆವೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಬಟ್ ಫಂಕ್ಷನ್ನು ಫೋರ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿತ್ತು. ರಮೇಶ್ ಸರ್ ನಾವು ಬರೋದ್ರೊಳಗಡೆ ಬಂದಿದ್ದರು ಆಗಲೇ. ಬಟ್ ನಮಗೆ ವಿ ಐ ಪಿ ಸೀಟ್ ಅಂತ ಮೂರು ಸೀಟು ಇಟ್ಟಿದ್ರು. ಯಾಕಂದರೆ ನನ್ನ ಫ್ರೆಂಡ್ ನೇತ್ರ ಅವ್ರ ಮಗ ಇದರಲ್ಲಿ ರನ್ನಿಂಗ್ ರೇಸಲ್ಲಿ ಫಸ್ಟ್ ಬಂದಿದ್ದ. ಹಂಗಾಗಿ ಯಾರ ಮಕ್ಕಳಿಗೆ ಪ್ರೈಸ್ ಕೊಡೋದಿದೆ ಅವರ ಪೇರೆಂಟ್ಸ್ಗಳಿಗೆ ಸೀಟು ರಿಸರ್ವ್ ಇತ್ತು. ಹಂಗಾಗಿ ಮೂರು ಸೀಟ್ ಇತ್ತು, ನಮಗೆ ಮುಂದೆನೇ ಸೀಟ್ ಸಿಕ್ಕಿತ್ತು. ತುಂಬ ಖುಷಿಯಾಯಿತು. ಬಟ್ ರಮೇಶ್ ಸರ್ನ ನೋಡಿ ನನಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ಯಾಕಪ್ಪ ಅಂತಂದರೆ ಅವ್ರು ಎಷ್ಟು ಸಿಂಪಲ್ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಅಷ್ಟು ಜನದ ಮಧ್ಯೆ ಬಂದು ಮಾತಾಡ್ತಾರೆ, ನಿಂತ್ಕೋತಾರೆ, ಮಕ್ಕಳನ್ನ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ತುಂಬ ಖುಷಿಯಾಯ್ತು ನನಗೆ.
ಫಸ್ಟಿಗೆ ಮಕ್ಕಳಿಗೆ ಪ್ರೈಸ್ ಕೊಡೋದಿತ್ತು.
ಏನು ಅಂತ ಆ ಬುಕ್ಕಲ್ಲಿ ಬರ್ದಿದ್ದೆ.
ಪ್ರೈಸ್ ಎಲ್ಲ ಕೊಟ್ಟು ಅವರು ಮಾತಾಡಿದ್ರು.
ಆ ಬುಕ್ಕನ್ನು ಮೂವತ್ತು ತಂದಿದ್ದಾರೆ ಇವರು. ಇದನ್ನ ಆಟೋಗ್ರಾಫ್ ಮಾಡಿ ಕೊಡಿ ಸರ್ ಅಂದ್ರು. ನಾನು ಆಟೋಗ್ರಾಫ್ ಮಾಡ್ತಾ ಇದ್ದೆ. ಮುಂದುವರಿಯೋದು ನಿಮ್ಮ ಸ್ಕೂಲ್ ಇದೆಯಲ್ಲ, ಈ ಸ್ಕೂಲ್ ಹೆಸರೇ ಸರ್ವೋದಯ. ಸರ್ವೋದಯ ಅಂದ್ರೆ ಏನು? ಯಾರಿದ್ರೆ ಇಲ್ಲಿ ಯಾರನ್ನೂ ಮುಟ್ಟಲ್ಲ ಅಂತ ಹೇಳುತ್ತಾ? ಇಲ್ಲ ಅಲ್ವಾ? ಅಥವಾ ಸೂರ್ಯನ ಬೆಳಕು, ಸೂರ್ಯನ ಬೆಳಕು ನಾನು ಗುಡಿಸಲ ಮೇಲೆ ಬೀಳಲ್ಲ, ಬರೀ ಶ್ರೀಮಂತರ ಮೇಲೆ ಮಾತ್ರ ಬೀಳ್ತೀನಿ ಅಂತ ಹೇಳುತ್ತಾ? ಇಲ್ಲ ಅಲ್ವಾ? ಪ್ರಕೃತಿ ಯಾವತ್ತೂ ಭೇದ ಭಾವ ಮಾಡೋದೇ ಇಲ್ಲ. ಎಲ್ರ ಮೇಲೂ ಬೆಳಕು ಬೀಳುತ್ತೆ, ಎಲ್ರ ಮೇಲೂ ಗಾಳಿ ಬೀಳುತ್ತಲ್ಲ. ಪ್ರಕೃತಿಯಲ್ಲಿ ಎಲ್ಲ ಕಡೆ ಪಾರ್ಶಿಯಾಲಿಟಿನೇ ಇರಲ್ಲ. ಫಿಸಿಕ್ಸ್ ಓದಿದ್ದೇ ವೇಸ್ಟ್. ನೀವು ಅರ್ಥ ಮಾಡ್ಕೋಬೇಕು, ಆ ಫೋರ್ಸ್, ಆ ಫೋರ್ಸ್ನ ಈ ತರ ಅಪ್ಲೈ ಮಾಡಿದ್ರೆ ಈ ಉಪ್ಪಿನಕಾಯಿ ಬಾಟಲ್ ಕ್ಯಾಪು ತೆಗಿಬಹುದು. ಅವ್ರು F is equal to M A ಅಂತ ಹೇಳ್ತಿರೋದು ಎಕ್ಸಾಮ್ ಬರೆಯಕ್ಕೆ ಮಾತ್ರ ಅಲ್ಲ, ಮನೆಯಲ್ಲಿ ನಡೆಯುವಂಥ ವಿಷಯಗಳು, ಜೀವನದಲ್ಲಿ ನಡೆಯುವಂಥ ವಿಷಯಗಳು, ಅದನ್ನೆಲ್ಲ ಸಾಲ್ವ್ ಮಾಡಕ್ಕೆ ಇದನ್ನೆಲ್ಲ ಇಟ್ಟಿದ್ದಾರೆ. So understand that most important thing. ನೀವು ಎಕ್ಸಾಮ್ಗೆ ಓದೋದು ಎಲ್ಲದಕ್ಕಿಂತ ಮುಖ್ಯ.
ರಮೇಶ್ ಸರ್ನ ನಾನು ಸ ಫಿಲಮಲ್ಲಿ ಮತ್ತು ಮಹಾನಟಿ ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು, ಅದರಲ್ಲಷ್ಟೇ ನೋಡಿದ್ದೆ. ತುಂಬ ಹತ್ರದಿಂದ ನೋಡಿರಲಿಲ್ಲ. ಹತ್ರದಿಂದ ನೋಡಿದ್ದು ಇದೇ ಫಸ್ಟು. ಬಟ್ ಅವ್ರ ಬಗ್ಗೆ ನೋಡಿ ತುಂಬ ಖುಷಿ ಆಯಿತು, ತುಂಬ ಹೆಮ್ಮೆ ಕೂಡ ಆಯಿತು. ಯಾಕಂದರೆ ಇಷ್ಟು ಸಿಂಪಲ್ಲ ಇವರು ಅನ್ನೋ ಥರ ತುಂಬ ಖುಷಿ ಆಯಿತು. ಬಟ್ ಎಲ್ಲ ಭಾಷಣ ಎಲ್ಲ ಮುಗಿದ ಮೇಲೆ ಅವರಿಗೆ ಸನ್ಮಾನ ಇತ್ತು. ಸನ್ಮಾನ ಕೂಡ ಮುಗಿಸಿ ಫಸ್ಟು ವಿನಾಯಕಂಗೆ ವಿನಾಯಕಂದೇ ಡ್ಯಾನ್ಸ್ ಇರಬೇಕು ಅಂತ ಹೇಳ್ಬಿಟ್ಟು ಫಸ್ಟು ವಿನಾಯಕಂಗೆ ನಮಸ್ಕಾರ ಮಾಡಿ ವಿನಾಯಕಂದೇ ಡ್ಯಾನ್ಸ್ ಇತ್ತು. ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ, ಹೆಣ್ಮಕ್ಳುಗಳು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ಅಂದರೆ ತುಂಬ ಖುಷಿ ಆಯಿತು. ಫಸ್ಟ್ನೇ ಡ್ಯಾನ್ಸ್ ಅವ್ರದ್ದೇ ಇತ್ತು. ನೆಕ್ಸ್ಟು ಸಣ್ಣ ಸಣ್ಣ ಮಕ್ಳದು, ಸಣ್ಣ ಸಣ್ಣ ಮಕ್ಕಳು ಹೇಗೆ ಡ್ಯಾನ್ಸ್ ಮಾಡಿದ್ರು ಚೆನ್ನಾಗಿ ಕಾಣ್ತಾರೆ. ಅವ್ರು ಸುಮ್ಮನೆ ನಿಂತ್ಕೊಂಡು ಕೈ ಆಡ್ಸಿದ್ರು ಚೆನ್ನಾಗಿ ಕಾಣ್ತಾರೆ, ಕಾಲು ಆಡ್ಸಿದ್ರು ಚೆನ್ನಾಗಿ ಕಾಣ್ತಾರೆ. ಬಟ್ ಸಣ್ಣ ಮಕ್ಳದಂತೂ ತುಂಬ ಡ್ಯಾನ್ಸ್ ಇತ್ತು. ಮೊದಲಿಗೆ ಟೈಮ್ ಆಗಿಬಿಡುತ್ತೆ ಪಾಪ, ಸಣ್ಣ ಮಕ್ಕಳು ಎಲ್ಲ ಲೇಟ್ ಆದರೆ ಅವರಿಗೆ ನಿದ್ದೆ ಬರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಎಲ್ಲ ಸಣ್ಣ ಮಕ್ಳದೇ L K G U K G ಮಕ್ಕಳು, ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳದು ಡ್ಯಾನ್ಸ್ ಮಾಡಿಸಿದ್ರು. ನೆಕ್ಸ್ಟು ಇದು ಪ್ರೀ ನರ್ಸರಿ ಮಕ್ಕಳದು. ಪ್ರೀ ನರ್ಸರಿ ಮಕ್ಕಳು ಸ್ಕೂಲಲ್ಲಿ ಅವರು ಹೇಗೆ ಆ್ಯಕ್ಟಿವ್ ಆಗಿರ್ತಾರೆ ಅನ್ನೋದನ್ನು ಒಂದು ಸಣ್ಣ ವಿಡಿಯೋ ಮಾಡಿದರು. ನೋಡಿ ಮಕ್ಕಳುಗಳು ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ. ಮನೇಲಿ ಇದ್ದರೆ ಅಷ್ಟು ಆ್ಯಕ್ಟಿವ್ ಇರಲ್ಲ ಮಕ್ಕಳು. ಬಟ್ ಮಕ್ಕಳ ಜೊತೆ ಬೆರೆತು ಈ ಥರ ತುಂಬ ಚೆನ್ನಾಗಿ ಆ್ಯಕ್ಟಿವಿಟೀಸ್ ಇದ್ದರೆ ತುಂಬ ಚೆನ್ನಾಗಿ ಅವ್ರಿಗೂ ಒಂದು ಮೆಮೊರಿ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗ್ತಾರೆ. ನೆಕ್ಸ್ಟು ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳದ್ದೇನೋ ಇತ್ತು ಡ್ಯಾನ್ಸು, ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ನನಗೆ ಇಲ್ಲಿ ಒಂದು ಏನಪ್ಪ ಅಂದರೆ ರಮೇಶ್ ಸರ್ನ ನೋಡಿ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ಅವರು ತುಂಬ ಜನದ ಮಧ್ಯೆ ಹೋಗಿ, ಅದು ಒಂದು ವೀಡಿಯೋ ಇಲ್ಲ, ತುಂಬ ಜನದ ಮಧ್ಯೆ ಹೋಗಿ ಫುಲ್ಲು ಮುಂದೆ ಲಾಸ್ಟ್ವರೆಗೂ ಹೋಗಿ ಮಾತಾಡ್ತಾರೆ ಪಾಪ. ವಯಸ್ಸಾದವ್ರ ಜೊತೆ ಮಾತಾಡ್ತಾರೆ, ರೈತರ ಜೊತೆ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಮಾತಾಡಿದ್ರು. ನೋಡಿ ಈ ಡ್ಯಾನ್ಸಲ್ಲೇ ನನ್ನ ಮಗಳು ಸೇರಿ ಸೇರಿರೋದು. ನೋಡಿ ಫಸ್ಟ್ ಒನ್ ಬರ್ತಿದ್ದಾಳಲ್ಲ, ತುಂಬ ಹೈಟ್ ಇದ್ದಾಳೆ ನೋಡಿ, ಅವಳೇ ನನ್ನ ಮಗಳು. ಮುಂದೆ ಫ್ರಂಟಲ್ಲೇ ನಿಂತಿದ್ದಾಳೆ ನೋಡಿ.
ಸೆಂಟ್ರಲ್ಲಿ ತುಂಬ ಹೈಟ್ ಇದ್ದಾಳೆ, ಅವಳೇ ನನ್ನ ಮಗಳು. ಇವರು ಒಂದು ಸುದೀಪ್ ಸಾಂಗಿಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಕೋಟಿಗೊಬ್ಬ ಕೋಟಿಬ ಕೋಟಿಗೊಬ್ಬ ಸಾಂಗ್ ಇದೆಯಲ್ಲ ಮೂವಿ, ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿದ್ಲು ನನ್ನ ಮಗಳು. ಡ್ರೆಸ್ಸು ಸೆಲೆಕ್ಷನ್ ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ಡ್ರೆಸ್ ಸೆಲೆಕ್ಷನ್ ತುಂಬ ಚೆನ್ನಾಗಿದೆ. ಅದಕ್ಕೆ ಟೀಚರ್ಸ್ಗೆ ಒಂದು thanks. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇದು ಸಾಂಗು ಸೆಲೆಕ್ಟ್ ಮಾಡಿರೋದು ತುಂಬ ಚೆನ್ನಾಗಿದೆ. ಇವಳಂತೂ ಸ್ಕೂಲಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಿದ್ರು, ಬಟ್ ಮನೇಲಿ ಕುತ್ಕೊಂಡು ಮನೆಗೆ ಬಂದಮೇಲೆ ಅವರು ಎಷ್ಟು ಪ್ರಾಕ್ಟೀಸ್ ಮಾಡಿಸ್ತಿದ್ರು ಅದಕ್ಕೂ ಡಬಲ್ ಪ್ರಾಕ್ಟೀಸ್ ಮನೇಲಿ ಮಾಡ್ತಿದ್ಲು ಇವಳು. ಅಂದರೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದಾಳೆ. ಪ್ರಾಕ್ಟೀಸ್ is perfect ಅಂತಾರಲ್ಲ ಆ ಥರ. ಬಟ್ ನಾನಂತೂ ಕಾಯ್ತಾಯಿದ್ದೆ ಯಾವಾಗ ನನ್ನ ಮಗಳು ಬರ್ತಾಳೆ ಸ್ಟೇಜ್ ಮೇಲೆ ಅಂತ. ಅಂದರೆ ಬೇರೆ ಮಕ್ಕಳು ನೋಡೋದಕ್ಕೂ ಖುಷಿ ಇದೆ, ಬಟ್ ನನ್ನ ಮಗಳು ಯಾವಾಗ ಬರ್ತಾಳೆ ಯಾವಾಗ ಬರ್ತಾಳೆ ಅನ್ನೋದು ಏನೋ ಒಂಥರ ಕ್ಯೂರಿಯಾಸಿಟಿ ಇರುತ್ತಲ್ವಾ. ಕಾಯ್ತಾ ಇದ್ವಿ ಯಾವಾಗ ಬರ್ತಾಳೆ ನನ್ನ ಮಗಳು ಅಂತ. ಅವಳು ಕೂಡ ಹಂಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು, ತುಂಬ ಖುಷಿಯಾಯಿತು. ಇಲ್ಲಿ ಟೀಚರ್ಸ್ದು ಎಫೆಕ್ಟು ತುಂಬ ಇದೆ, ಪಾಪ ಎಫರ್ಟ್ ಅವ್ರದ್ದು ತುಂಬ ಇದೆ. ಯಾಕಂತಂದರೆ ಪಾಪ ಮಕ್ಕಳಿಗೆ ಇಷ್ಟು ಪ್ರಿಪ್ರೇಷನ್ ಮಾಡಿ ಒನ್ ಮಂತಿಂದ ಅವ್ರು ಫುಲ್ಲು ತಲೆ ಕೆಡಿಸ್ಕೊಂಡಿರ್ತಾರೆ. ಈ ಥರ ಎಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು, ಮತ್ತು ಅವರಿಗೆಲ್ಲ ಡ್ರೆಸ್ಸಸ್ಸು ಅದಾಗಿಲ್ಲ ಅಂದರೆ ವಾಪಸ್ ಮಾಡಬೇಕು, ಬೇರೆ ತೊಗೊಂಬರ್ಬೇಕು. ಮತ್ತು ನೈಟು ಎಲ್ಲ ಮಕ್ಕಳೂ ಒಂದು ಕಡೆ ಸೇರಿಸಿ ಆ ಟೀಚರ್ಸು ಎಷ್ಟು ಜನ ಮಕ್ಕಳಿದ್ದಾರೆ, ಒಬ್ಬರು ಮಿಸ್ ಆದರೂ ಪ್ರಾಬ್ಲಮ್ ಆಗಿಬಿಡುತ್ತೆ. ಆದರೂ ಅವರು ಅಷ್ಟೆಲ್ಲ ಕೇರಿಗೆ ತಗೊಂಡು ಪಾಪ ಟೀಚರ್ಸು ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರಿಗೂ thank you so much. ಅವ್ರದ್ದು ಎಫರ್ಟ್ ತುಂಬ ಇದೆ ಇದರಲ್ಲಿ. ಡ್ಯಾನ್ಸು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ನನ್ನ ಮಗಳದು, ಬೇರೆ ಮಕ್ಕಳದು ಚೆನ್ನಾಗಿ ಬಂತು. ಬಟ್ ನನ್ನ ಮಗಳದ್ದು ನೋಡಿ ತುಂಬ ಖುಷಿ ಆಯಿತು ನನಗೆ. ಅದರಲ್ಲೂ ಸಣ್ಣ ಸಣ್ಣ ಮಕ್ಳದ್ದು ನೋಡಿ ತುಂಬ ಖುಷಿ ಆಯಿತು. ಇದೆಲ್ಲ ಮುಗಿದ ಮೇಲೆ ಸಪ್ರೇಟ್ ಇವರಿಗೆ ಅಂದರೆ ಡ್ಯಾನ್ಸೆಲ್ಲ ಮುಗಿದ್ಮೇಲೆ ಒಂದು ಕಡೆ ಕರ್ಕೊಬಂದು ಮಕ್ಕಳನ್ನ ಸೇರಿಸ್ತಿದ್ರು. ಅಂದರೆ ಅದಕ್ಕೆ ಸಪ್ರೇಟ್ ಜಾಗ ಇತ್ತು, ಅಲ್ಲಿಗೆ ಕರ್ಕೊಂಬರ್ತಿದ್ರು. ಪೇರೆಂಟ್ಸ್ ಎಲ್ಲ ಅಲ್ಲಿಗೆ ಬಂದು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು. ಯಾಕಂದರೆ ಮಿಸ್ ಆಗ್ಬಿಡ್ತಾರೆ ಮಕ್ಕಳು ಅನ್ನೋ ಕಾರಣಕ್ಕೆ ಆ ಪೇರೆಂಟ್ ಜೊತೆಗೇ ಆ ಮಕ್ಕಳನ್ನ ಕಳಿಸ್ತಿದ್ರು. ನಾವು ಕೂಡ ಅಲ್ಲೇ ಹೋಗಿ ಮಕ್ಕಳನ್ನ ಕರ್ಕೊಂಡ್ವಿ, ನನ್ನ ಮಗಳು ಕರ್ಕೊಂಡ್ವಿ. ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಾಯಿತು. ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಊಟದ ವ್ಯವಸ್ಥೆ ಇತ್ತು. ಅಂದರೆ ಮಕ್ಕಳಿಗೆ, ಪೇರೆಂಟ್ಸ್ಗೆ ಎಷ್ಟು ಜನ ಬಂದಿದ್ದಾರೋ ಅಷ್ಟು ಜನಕ್ಕೂ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಇತ್ತು. ಲೇಟಾಗಿಬಿಡುತ್ತೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಊಟದ ವ್ಯವಸ್ಥೆ ಇಟ್ಟಿದ್ದರು. ನಾವು ಊಟ ಎಲ್ಲ ಮಾಡಿಕೊಂಡು ಫೈನಲಿ ಹೊರಟ್ವಿ ಮನೆಗೆ. ನಾವು ಮನೆಗೆ ಹೋಗೋದ್ರೊಳಗೆ ಅಲ್ಲೇ ಒನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅಂದರೆ ತುಂಬ ಚೆನ್ನಾಗಿತ್ತು ಫಂಕ್ಷನ್ನು. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ನನ್ನ ವಿಡಿಯೋ ಅಂತ ಹೇಳ್ಬಿಟ್ಟು.